ಮೂವತ್ತು ವರ್ಷದ ಕಾಲದಿಂದ ಕೆ ಆರ್ ಪೇಟೆ ಟೌನ್ ಅನ್ನ ಲೂಟಿ ಆಗಿದೆ. ಒಂದೇ ಕುಟುಂಬಕ್ಕೆ ಶಕ್ತಿ ಬತ್ತಂಥದ್ದು. ಅದನ್ನ ನಾವು ನಾನು ಶಾಸಕನಾಗಿದ್ದಾಗ ಹಗಲು ರಾತ್ರಿ ಎಲ್ಲ ಒಳ್ಳೆಯವ್ರನ್ನ, ಕಾಂಗ್ರೆಸ್ನಲ್ಲೂ ಒಳ್ಳೆ ಜನಗಳು ಇದ್ರು, ಅವರನ್ನೆಲ್ಲ ನಾವು ಕರ್ಕೊಂಡು ನಾವು ಚುನಾವಣೆ ಮಾಡಿ ಗೆದ್ದು ಅಧಿಕಾರಗಳನ್ನು ಹಿಡಿದು ತಾಲೂಕು ಅಭಿವೃದ್ಧಿ ಆಗ್ತಾ ಇತ್ತು. ನೀವು ನೋಡಿದ್ರಿ ಮೂವತ್ತ್ಮೂರು ಕೋಟಿ ಇವಾಗ ಕುಡಿಯೋಕೆ ನೀರು ನಾನೇ ತಂದುಕೊಟ್ಟದ್ದು, ನಾನು ಸಚಿವನಾದಂಥದ್ದು. ಇನ್ನಿಪ್ಪತ್ತು ಕೋಟಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ್ಲೂ ನಾವು ಕೃಷ್ಣಮೂರ್ತಿಯವರು ಸೇರಿ ತಂದುಕೊಟ್ಟಂಥದ್ದು. ಟೌನ್ಗೆ ಅಭಿವೃದ್ಧಿಗೆ ಎಷ್ಟೊಂದು ಹಣ ತಂದುಕೊಟ್ಟೆ ಅನ್ನೋದನ್ನ ತಮಗೆಲ್ಲ ಗೊತ್ತೇ ಇದೆ. ಅದು ನಮ್ಮ ತಮ್ಮ ನಮ್ಮ ಅಂತ ಹೇಳಿದ್ರೆ ಜೆ ಡಿ ಎಸ್ ಮತ್ತೆ ಕಾಂಗ್ರೆಸ್ ಅಲಯನ್ಸ್ ಆದ್ಮೇಲೆ ಈ ತೀರ್ಮಾನ ಆದದ್ದು. ನಾಲ್ಕು ಜನ ಹೋಗಿ ಕ್ರಾಸ್ ವೋಟಿಂಗ್ ಮಾಡಿದ್ರು. ಈ ದಿನ ಪಾಪ ಬಡಪಾಯಿಗಳು ಅನ್ ಅನುಭವಿಸ್ತಾ ಇದ್ದಾರೆ ಸರ್. ಹೂವಿನ ಅಂಗಡಿ ಹೂವು ಫುಟ್ಪಾತ್ನಲ್ಲಿ ಇಟ್ಕೊಂಡು ಅವ್ರ ಹತ್ರ ಒಂದೊಂದು ಲಕ್ಷ ಡಿಪಾಸಿಟ್ ಕೇಳ್ತಾ ಇದ್ದಾರಂತೆ. ಮತ್ತೆ ನೂರು ರೂಪಾಯಿ ಪರ್ ಡೇ, ಇನ್ನೂರು ರೂಪಾಯಿ ಪರ್ ಡೇ ಪಿಕ್ನಿಕ್ ಕಟ್ಟಬೇಕು. ಮೊದಲು ಗೊತ್ತಾ ನಿಮ್ಗೆ, ಹತ್ತು ವರ್ಷದ ಹಿಂದೆ ಪಿಕ್ನಿಕ್ ಕಲೆಕ್ಷನ್ಗೆ ಇಟ್ಟಿದ್ರು ಫುಟ್ಪಾತನ್ನ ಕೆಲಸ ಪಾಪ ಜೀವನ ಮಾಡ್ತಾ ಇರೋರ ಹತ್ರ ತಗೊಂಡು ಪಿಕ್ನಿಕ್ ಕಲೆಕ್ಷನ್ಗೆ ಎರಡು ಮೂರು ಜನ ಇಟ್ಟಿದ್ರು. ಈಗ ಅಲ್ಲಿ ಪುನಃ ಸುಗ್ರ ಅವ್ರ ಇಡೀ ಕುಟುಂಬದವರೇ, ಒಬ್ಬರಲ್ಲ ಅಧ್ಯಕ್ಷರು ಸರ್, ಇಡೀ ಕುಟುಂಬ ಆಗಿದೆ. ಆದ್ರೆ ಇದಕ್ಕೆ ನಾನು ಖಂಡಿತ ನಾವುಗಳು ನಮ್ಮ ಪಕ್ಷ ಜೆ ಡಿ ಎಸ್ ಸಹಕರಿಸ್ತದೋ ಇಲ್ವೋ, ನಾವಂತೂ ರಸ್ತೆಗಿಳಿದು ಹೋರಾಟ ಮಾಡ್ತೀವಿ. ಬಡಪಾಯಿಗಳಿಗೆ ಯಾವುದೇ ಕಾರಣಕ್ಕೆ ಅನ್ಯಾಯ ಆಗಕ್ಕೆ ನಾವು ಖಂಡಿತ ಬಿಡಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇದಕ್ಕೆ ಒಂದು ಅಸೋಸಿಯೇಷನ್ ಮಾಡ್ತಾ ಇದ್ದೀವಿ. ಖಂಡಿತ ಯಾವ ಮಟ್ಟಕ್ಕೆ ಹೋರಾಟಕ್ಕೆ ಹೋಗಕ್ಕೂ ರೆಡಿ ಇದ್ದೀನಿ. ಸುಧಾರಣೆ ಆಯ್ತಾ ಸರಿ. ನಾನು ನಮ್ಮ ಕಾಂಗ್ರೆಸ್ನ ಉಸ್ತುವಾರಿ ಸಚಿವರಿಗೆ ಮನವಿಯನ್ನ ಮಾಡ್ತಾ ಇದ್ದೇನೆ. ಸರ್, ನೀವು ಜಿಲ್ಲೆಗೆ ಉಸ್ತುವಾರಿ, ನೀವು ಸರ್ಕಾರದ ಜೊತೆ ಇದ್ದಂಥವ್ರು, ನೀವು ಕೆ ಆರ್ ಪೇಟೆ ಕಂಟ್ರೋಲ್ ತಗೊಳ್ಳೇಬೇಕಾಗ್ತದೆ. ಕೆ ಆರ್ ಪೇಟೆಯಲ್ಲಿ ಅನ್ಯಾಯ ಆಗ್ತಾ ಇರೋದು, ಬಡವ್ರಿಗೆ ಅನ್ಯಾಯ ಆಗ್ತಾ ಇರೋದು, ಮನೆ ಕಟ್ಟೋರ ಹತ್ರ ದುಡ್ಡು, ಸೈಡ್ ತಗೊಂಡವ್ರ ಹತ್ರ ದುಡ್ಡು, ಲೈಸೆನ್ಸ್ ತಗೊಳಕ್ಕೆಲ್ಲ ದುಡ್ಡು. ಹತ್ತು ವರ್ಷ ಏನಾದರೂ ಹತ್ತು ರೂಪಾಯಿ ಏನಾದ್ರು ನಾನು ತಗೊಂಡಿದ್ದೀನಿ ಅಂತ ಹೇಳಿದ್ರೆ ಏನು ಶಿಕ್ಷೆ ಏನಾದ್ರು ಬೇಕಾದ್ರೆ ನಾನು ಅನುಭವಿಸ್ತೀನಿ. ಯಾತಕ್ಕೆ ಈ ಫ್ರೀಡಮ್ ಬಿಟ್ಕೊಟ್ಟಿದ್ದೀರಾ ತಾವು? ನೀವು ಶೀಘ್ರದಲ್ಲೇ ಕಂಟ್ರೋಲನ್ನು ಕೆ ಆರ್ ಪೇಟೆಯಲ್ಲಿ ಕರಪ್ಷನ್ ಅನ್ನ ತಪ್ಪಿಸ್ಬೇಕು ಅಂತೇಳಿ ನಾನು ಉಸ್ತುವಾರಿ ಸಚಿವರಿಗೆ ಹೇಳಿಕ್ ಬಯಸ್ತಾ ಇದ್ದೀನಿ. ಇಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ನಾವು ರಸ್ತೆಗಿಳಿದು ಹೋರಾಟ ಮಾಡಬೇಕಾಗ್ತದೆ. ದಯವಿಟ್ಟು ಇದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ, ಶೀಘ್ರದಲ್ಲಿ ಕಂಟ್ರೋಲ್ ಅನ್ನ ತಗೋಬೇಕು ಅಂತ ನನ್ನ ಮನವಿಯನ್ನ ಮಾಡ್ತಾ ಇದ್ದೇನೆ. ಧನ್ಯವಾದ.